ಕನಕಪುರ :ನಗರದ ತಾಲೂಕು ಕಚೇರಿಯಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹುದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ತಹಶೀಲ್ದಾರ್ ಮಂಜುನಾಥ್ ರವರು ಗಾಂಧೀಜಿ ಮತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಣೆ ಮಾಡಿದರು. ನಂತರ ಮಾತನಾಡಿದ ತಹಶೀಲ್ದಾರ್ ರವರು ಗಾಂಧೀಜಿ ಮತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿಯವರು ದೇಶಕ್ಕಾಗಿ ಮಾಡಿದ ಹೋರಾಟ ಮತ್ತು ಸೇವೆಯನ್ನು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಅಧಿಕಾರಿ ಭೈರಪ್ಪ, ನಗರಸಭೆ ಆಯುಕ್ತರಾದ ಎಂಎಸ್ ಮಹದೇವ್, ಜಯ ಕರ್ನಾಟಕ ಸಂಘಟನೆಯ ಕೃಷ್ಣಪ್ಪ, ಸಾಹಿತಿ ಕೂಗಿ ಗಿರಿಯಪ್ಪ ಸೇರಿದಂತೆ ಸ್ಥಳೀಯ ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು.
ಇವತ್ತು ಕೂಡ ನೀವು ದೆಹಲಿಗೆ ಹೋದರೆ ರಾಜ್ಘಾಟ್ನಲ್ಲಿ ಅವರ ಸಮಾಧಿ ಇದೆ. ಇಡೀ ವಿಶ್ವದ ಯಾವ ನಾಯಕರು ಬಂದರೂ ಕೂಡ ಮೊದಲು ಗಾಂಧೀಜಿಯವರ ಸಮಾಧಿಗೆ ನಮನ ಮಾಡಿ ನಂತರ ಬರ್ತದೆ. ಹಾಗಾಗಿ ನೆಲ್ಸನ್ ಮಂಡೇಲ ಹೇಗೆ ದಕ್ಷಿಣ ಆಫ್ರಿಕಾದಲ್ಲಿ ಅವರು ಹೋರಾಟ ಮಾಡಿದ್ರು, ಅದೇ ರೀತಿ ಸ್ವಾತಂತ್ರ್ಯಕ್ಕೋಸ್ಕರ ಭಾರತದಲ್ಲಿ ಹೋರಾಟವನ್ನು ಮಾಡಿ ಸ್ವತಂತ್ರ ಕೊಟ್ಟಂಥ ಮಹಾತ್ಮ ಗಾಂಧೀಜಿ ಅವರು ಇವತ್ತು ಬದುಕಿದರೆ ನೂರ ಐವತ್ತೈದು ವರ್ಷಗಳಾಗಿತ್ತು, ಆಗ್ತಾಯಿತ್ತು. ಆದರೆ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ಅವರ ಆದರ್ಶ, ಅವರ ತತ್ವ, ಅವರ ಹೆಚ್ಚಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಸ್ವಚ್ಛತೆ. ಇವತ್ತೇನು ನಾವು ಸ್ವಚ್ಛತೆ ಮಾಡಿ ಒಳಗಡೆ ದುಡ್ದಿದ್ದೀವಿ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಅವರು ತಮ್ಮ ಸಫಾಯಿ ಕೆಲಸಗಳ ಮೂಲಕ, ಅಂದರೆ ಅವರು ಏನು ಇವತ್ತು ಕಕ್ಕಸ್ ಮನೆ ತೊಳಿತೀವಿ ಅಂಥ ಒಂದು ಕೆಲ ಸಫಾಯಿ ಕೆಲಸವನ್ನು ಮಹಾತ್ಮ ಗಾಂಧೀಜಿಯವರು ಮಾಡ್ತಾಯಿದ್ರು. ಅವರು ಪ್ರಿಯವಾಗಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರಿಗೆ ರಾಮ ಧ್ಯಾನ. ಯಾವತ್ತು ಅವರು ರಾಮ ಧ್ಯಾನವನ್ನು ಮಾಡ್ತಾ ಮಾಡ್ತಾನೆ ಅವರು ಪ್ರಾಣ ಬಿಟ್ಟರು. ಹಾಗಾಗಿ ಇವತ್ತು ಕೂಡ ಅವರ ಸಮಾಧಿಗೆ ನೀವು ಹೋಗೋದಾದರೆ ಡೆಲ್ಲಿಲಿ ಹೋಗಿ ಹೇ ರಾಮ್ ಅಂತಕ್ಕಂಥದ್ದು ಹಿಂದಿ ಒಳಗೆ ಅವ್ರ ಸಮಾಧಿ ಮೇಲೆ ಬರೆದವ್ರೆ. ನಿತ್ಯವೂ ಕೂಡ ಅವ್ರ ಸಮಾಧಿ ಮೇಲೆ ದೀಪ ಉರಿತಾ ಇರ್ತದೆ. ಹಾಗೆ ಅತ್ಯಂತ ಗಣ್ಯ ವ್ಯಕ್ತಿಗಳು ಬಂದು ಆ ಸಮಾಧಿಗೆ ನಮಸ ನಮನ ಮಾಡಿ ಇವತ್ತು ಹೋಗ್ತಾ ಹೋಗ್ತಕ್ಕಂಥ ನಾವು ಕಾಣ್ತೀವಿ. ಇಂಥ ಮಹಾತ್ಮನನ್ನು ಇವತ್ತು ನಾವು ಇಡೀ ಭಾರತದಾದ್ಯಂತ, ವಿಶ್ವದಾದ್ಯಂತ ಅವರ ಪುತ್ಥಳಿಗಳಿಗೆ ಇವತ್ತು ಪೂಜೆಯನ್ನು ಮಾಡ ಮಾಡುವುದರ ಮೂಲಕ ಅವರ ಭಕ್ತಿ ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಇವತ್ತು ಅದೇ ಸಮಕಾಲೀನರಾಗಿರ್ತಕ್ಕಂಥ, ಅಂದರೆ ಭಾರತದ ಅತ್ಯುನ್ನತ ಶ್ರೇಷ್ಠ ಬಹಳ ನಿಷ್ಠಾವಂತ ಪ್ರಾಮಾಣಿಕ ಒಬ್ಬ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಚರಿತ್ರೆ ನಾವು ಓದ್ತಿದ್ರೆ ಭಾಳಷ್ಟು ನಾವು ಗಮನ.
ಆದರಣೀಯ ಅಧ್ಯಕ್ಷರೇ, ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನೆಚ್ಚಿನ ಸಂಘಟನೆಗಳವರೇ, ಮಾತೆಯರೇ, ಒಬ್ಬ ಬಾಲಕ ಪುಸ್ತಕಗಳನ್ನು ಅವನ ಸ್ನೇಹಿತನ ಕೊಡ್ತಿದ್ದ. ಅವನು ದೋಣಿನಲ್ಲಿ ಆ ಆ ಪುಸ್ತಕಗಳು ತಗೊಂಡು ಬ್ಯಾಗ್ ತಗೊಂಡು ಸ್ನೇಹಿತ ದೋಣಿಲಿ ಹೋಗೋನು. ಈ ಬಾಲಕ ಶರ್ಟನ್ನು ಕೊಟ್ಬಿಟ್ಟು ಬರೀ ನಿಕ್ಕರಲ್ಲಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಈಜ್ಕೊಂಡು ಹೋಗೋನು. ಕಾಶಿನಲ್ಲಿ ನಮಗೆ ಗೊತ್ತಿದೆ, ದೊಡ್ಡದಾದಂಥ ನದಿ. ಆ ಕಾಶಿ ನದಿನಲ್ಲಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ದೊಡ್ಡವರೇ ಈಜಕ್ಕಾಗಲ್ಲ, ಬಹಳ ಆಳ ಇರುವಂಥದ್ದು. ಆದರೂ ಸಹಿತ ಪ್ರೈಮರಿ ಶಾಲೆಯ ಬಾಲಕ ಈಗ ದಡದಿಂದ ಈಜ ಆ ದಡಕ್ಕೆ ಹೋಗಿ ಶಾಲೆ ಮುಗಿಸಿ ಮತ್ತೆ ಪುಸ್ತಕ ಅವನ ಕೈ ಕೊಟ್ಟು, ಶರ್ಟ್ ತೆಗೆದು ಅವನ ಕೈ ಕೊಟ್ಟು ಈಜ್ಕೊಂಡು ಸಂಜೆ ಚಳಿ ಇದ್ರೂ ಮಳೆ ಇದ್ರೂ ಏನೇ ಇದ್ರೂ ಈಜ್ಕೊಂಬಂದು ಸೇರ್ತಿದ್ದ.
ಈ ರೀತಿ ದಡ ಸೇರಿ ಮನೆಗೆ ಹೋಗ್ತಿದ್ದ. ಈ ತರದ ವಿದ್ಯಾಭ್ಯಾಸವನ್ನು ಒಬ್ಬ ಬಾಲಕ ಮುಗಿಸ್ತಾನೆ. ಅವರೇ ನಮ್ಮ ಭಾರತ ದೇಶದ ಎರಡನೇ ಪ್ರಧಾನಿಯಾಗಿದ್ದಂಥ ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರು. ನಮ್ಮ ಕೂಗಿ ಗಿರಿಯಪ್ಪರು ಈಗಾಗಲೇ ಗಾಂಧೀಜಿಯವ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಗಾಂಧಿಯವ್ರ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿದ್ದೀವಿ. ಹೇಳಿ ಅಂದ್ರೆ ನಾನು ಎರಡು ದಿನ ಹೇಳ್ತೀನಿ, ಗಾಂಧೀಜಿಯವ್ರ ಬಗ್ಗೆ ಅಷ್ಟು ಗೊತ್ತಿದೆ. ಆದ್ರೆ ಇವತ್ತು ನಾನು ಹೇಳಲ್ಲ. ಯಾಕೆ ಹೇಳಲ್ಲ ಅಂದ್ರೆ ಅವ್ರ ಬಗ್ಗೆನೇ ಹೇಳ್ದವರೇ ಹೇಳಿದ್ದು, ಹೇಳಿದ್ದೇ ಹೇಳ್ತಾ ಹೋದ್ರೆ ಅರ್ಥ ಇಲ್ಲ. ಲಾಲ್ ಬಹುದ್ದೂರ್ ಶಾಸ್ತ್ರಿ ಬಗ್ಗೆ ಹೆಚ್ಚಿನ ಇತಿಹಾಸ ಅವ್ರು ತಿಳಿಸ್ಲಿಲ್ಲ. ಹಾಗಾಗಿ ಒಂದು ಹತ್ತು ನಿಮಿಷ ನಾನು ಸಮಯ ತಗೊಳ್ತೀನಿ. ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರು ಬಹಳ ಬಡ ಕುಟುಂಬದಲ್ಲಿ ಜನಿಸಿದಂತ ವ್ಯಕ್ತಿ. ರಾಮ್ ಪ್ರಸಾದ್, ಶಾರದಾ ಪ್ರಸಾದ್ ಇವರು ಅವರ ತಂದೆ, ರಾಮ್ ದುಲಾನಿ ಅವರ ತಾಯಿ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾರೆ. ಬಡ ಕುಟುಂಬದಲ್ಲಿ ಜನಿಸಿದಂಥವ್ರು ಬಡತನದಲ್ಲೇ ವಿದ್ಯಾಸ ವಿದ್ಯಾಭ್ಯಾಸ ಮಾಡ್ತಾರೆ. ಕಾಶಿ ವಿಶ್ವವಿದ್ಯಾನಿಲಯದಲ್ಲಿ ಪದವಿಯನ್ನು ಪಡಿತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿಯವರು ನಮ್ಮ ಭಾರತ ದೇಶಕ್ಕೆ ಬರ್ತಾರೆ. ಮೊದಲು ಬ್ಯಾರಿಸ್ಟರ್ ಆಗಿರ್ತಾರೆ. ಅಲ್ಲಿ ಒಂದು ವರ್ಣಭೇದ ಪದ್ಧತಿ ಏನಿತ್ತು ಆಫ್ರಿಕಾದಲ್ಲಿ, ಅದರ ವಿರುದ್ಧ ಹೋರಾಟವನ್ನು ಮಾಡಿ ಭಾರತಕ್ಕೆ ಬರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರತಕ್ಕೆ ಬಂದಾಗ ಗಾಂಧಿ ಯುಗ ಪ್ರಾರಂಭ ಆಗುತ್ತೆ. ಅಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಸಂಖ್ಯಾತ ವ್ಯಕ್ತಿಗಳು ಹೋರಾಟ ಮಾಡ್ತಿರ್ತಾರೆ. ಪ್ರಾರಂಭದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರಲ್ಲೇ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಗಿರುತ್ತೆ. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ವಾಸುದೇವ್ ಬಲವಂತ್ ಫಡ್ಕೆ, ಸಾವರ್ಕರ್, ಲಾಲ್ ಬಾಲ್ ಪಾಲ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಧಿಂಗ್ರಾ, ಖುದಿರಾಮ್ ಬೋಸ್ ಇವರೆಲ್ಲ ಸುಮಾರು ಜನ ಹೋರಾಟವನ್ನ ಕ್ರಾಂತಿಯ ಹಾದಿಯನ್ನು ಹಿಡಿದು ಬ್ರಿಟಿಷರಿಗೆ ಖಡ್ಗದಿಂದ ಖಡ್ಗದಿಂದಲೇ ಉತ್ತರ ಕೊಡಬೇಕು, ಬುಲೆಟ್ ಇಂದ ಬುಲೆಟ್ಗೆ ಉತ್ತರ ಕೊಡ್ಬೇಕು ಅಂತೇಳಿ ಹೋರಾಟವನ್ನು ಮಾಡಿರ್ತಾರೆ. ಆದ್ರೆ ಅದು ಒಂದು ಅಷ್ಟು ಪೂರ್ಣ ಪ್ರಮಾಣವಾಗಿ ಸಕ್ಸಸ್ ಆಗಿರೋದಿಲ್ಲ. ಇಂತಹ ಸಂದರ್ಭದಲ್ಲಿ, ದೇಶ ಹತ್ತಿ ಉರಿತಿರುವಂತಹ ಸಂದರ್ಭದಲ್ಲಿ, ಕ್ರಾಂತಿಕಾರರ ಹೋರಾಟ ನಡೀತಿರುವಂತಹ ಸಂದರ್ಭದಲ್ಲಿ, ಅಸಂಖ್ಯಾತ ಕ್ರಾಂತಿಕಾರರು ಒಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತೇಳಿ ಗುಂಡಿನ ಹೇಟಿನ, ಬುಲೆಟಿನ, ಆ ಒಂದು ಬೂಟಿನ ಹೇಟುಗಳನ್ನು ತಿನ್ಕೊಂಡು ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಮರಣವನ್ನು ಹೊಂದಿದಂಥ ಸಂದರ್ಭದಲ್ಲಿ, ಇಲ್ಲ, ಈ ಒಂದು ಬ್ರಿಟಿಷರಿಗೆ ಅಹಿಂಸಾತ್ಮಕವಾಗಿ ಹೋರಾಟವನ್ನು ಮಾಡಿ ಅವರನ್ನು ಈ ದೇಶದಿಂದ ತೊಲಗಿಸ್ಬೇಕಂತೇಳಿ ಗಾಂಧೀಜಿಯವರು ಪ್ರವೇಶ ಮಾಡ್ತಾರೆ. ಒಂದು ಕಡೆ ಕ್ರಾಂತಿಕಾರರ ಹಿಂಸಾತ್ಮಕ ಹೋರಾಟ, ಒಂದು ಕಡೆ ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟ. ಈ ಅಹಿಂಸಾತ್ಮಕ ಹೋರಾಟದಲ್ಲಿ ಸಾಮಾನ್ಯ ಜನರನ್ನು ಸೇರಿಸೋಣ, ಯಾಕಂದ್ರೆ ಎಲ್ಲರೂ ಮನೆ ಮಠಗಳನ್ನು ಬಿಟ್ಟು ಪಿಸ್ತೂಲ್ ಇಟ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ ಸಾಧ್ಯ ಇಲ್ಲ. ಅಹಿಂಸಾತ್ಮಕವಾಗಿ ಹೋರಾಟವನ್ನು ಮಾಡಿ, ಅಸಹಕಾರ ರೀತಿಯಲ್ಲಿ ಹೋರಾಟವನ್ನು ಮಾಡಿ, ಅನ್ನ ಸತ್ಯಾಗ್ರಹವನ್ನು ಹೋರಾಟವನ್ನು ಮಾಡಿ ಜನರನ್ನು ಸೇರಿಸೋಣ ಅಂತ ಗಾಂಧೀಜಿಯವರು ಹೊರಡ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸ್ತಾರೆ, ಸಾಮಾನ್ಯ ಜನರನ್ನು ಒಟ್ಟುಗೂಡಿಸ್ತಾರೆ. ಈ ರೀತಿ ಕಾಂಗ್ರೆಸ್ ಅನ್ನ ಕಟ್ಟಿ, ಅಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಅಂತೇಳಿ ಮಾಡಿರ್ತಾರೆ. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡುವಂತ ಒಂದು ಸಂಸ್ಥೆ ಅಂತೇಳಿ ರಾಷ್ಟ್ರೀಯ ಕಾಂಗ್ರೆಸ್ ಮಾಡಿರ್ತಾರೆ. ಆ ಕಾಂಗ್ರೆಸ್ಸಿನ ಒಂದು ನೇತೃತ್ವವನ್ನು ಗಾಂಧೀಜಿಯವರು ವಹಿಸಿಕೊಂಡ ನಂತರ ಇವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಕಾಂಗ್ರೆಸ್ಸಿನ ಸಕ್ರಿಯ ಕಾರ್ಯಕರ್ತಕೊಂಡು ಹೋರಾಟವನ್ನು ಮಾಡ್ತಾರೆ.
ಇಪ್ಪತ್ತೆಂಟರಿಂದ ನಲವತ್ತೇಳವರೆಗೂ ಅಸಂಖ್ಯಾತ ಹೋರಾಟಗಳನ್ನು ಮಾಡ್ತಾರೆ. ಸಾಕಷ್ಟು ಚಾರಿ ಬ್ರಿಟಿಷರು ಅವರನ್ನು ಬಂಧಿಸಿರ್ತಾರೆ, ಜೈಲಲ್ಲಿರ್ತಾರೆ, ವಾಪಸ್ ಬರ್ತಾರೆ. ನಮ್ಮ ಭಾರತ ದೇಶ ಸ್ವತಂತ್ರಗೊಂಡ ನಂತರ ನೆಹರೂರವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ನೆಹರೂರವರು ತೀರ್ಕೊಳ್ತಾರೆ. ನೆಹರು ತೀರ್ಕೊಂಡಾಗ ಸಮರ್ಥವಾದಂಥ ವ್ಯಕ್ತಿ ಬೇಕಿತ್ತು. ಯಾಕಂದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯುದ್ಧ ಆಗಿತ್ತು, ಚೀನಾದ ಯುದ್ಧ ಆಗಿತ್ತು. ಆ ಚೀನಾದ ಯುದ್ಧದಲ್ಲಿ ನಮ್ಮ ಸೈನಿಕರು ಹೀನಾಯವಾಗಿ ಅಂತ ಸೋತಿದ್ರು. ಏನ್ ಕಾರಣ ಅಂದ್ರೆ ಮೆನನ್ ಅಂತ ಒಬ್ಬ ವ್ಯಕ್ತಿ ಇದ್ದ. ನಮ್ಮ ಸೈನಿಕರಿಗೆ ಸರಿಯಾದ ಬೂಟ್ ಕೂಡ ಕೊಟ್ಟಿರ್ಲಿಲ್ಲ, ಸರಿಯಾದ ಆಯುಧ ಕೊಟ್ಟಿರ್ಲಿಲ್ಲ, ಅವರ ಯೋಗಕ್ಷೇಮವನ್ನು ನೋಡಿರ್ಲಿಲ್ಲ. ಆ ವ್ಯಕ್ತಿ ಸೈನ್ಯದ ಬಗ್ಗೆ ಗಮನಿಸಿರುವಂತ ವ್ಯಕ್ತಿ. ನಮ್ಮ ಸೈನಿಕರಿಗೆ ಸರಿಯಾದಂತ ವ್ಯವಸ್ಥೆ ಇಲ್ಲಂದ್ರೆ ಅವ್ರು ಹೇಗೆ ಹೋರಾಟ ಮಾಡಕ್ ಸಾಧ್ಯ? ಚೀನಾದ ಸೈನ್ಯ ಸುಸಜ್ಜಿತವಾದಂತಹ ಸೈನ್ಯ, ದೊಡ್ಡ ಸೈನ್ಯ. ಆವಾಗ ನಮ್ಮ ಭಾರತ ದೇಶಕ್ಕಿಂತ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಸೈನ್ಯ, ಹೆಚ್ಚಿನ ಉಪಕರಣಗಳನ್ನು, ಆಧುನಿಕವಾದಂತಹ ಶಸ್ತ್ರಾಸ್ತ್ರಗಳಿದ್ದಂಥ ದೇಶ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಮ್ಮ ಭಾರತ ದೇಶ ಜರ್ಜರಿತವಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ಮೂರರಲ್ಲಿ ಭಾರತ ದೇಶಕ್ಕೆ ಭೀಕರವಾದ ಬರಗಾಲ ಬರುತ್ತೆ. ಇಂತಹ ಕಷ್ಟದ ಪರಿಸ್ಥಿತಿನಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೆಹರು ತೀರ್ಕೊಳ್ತಾರೆ. ಸಮರ್ಥವಾದ ವ್ಯಕ್ತಿ ಬೇಕಿತ್ತು. ಒಂದು ಕಡೆ ಪಾಕಿಸ್ತಾನ ಗುರಾಯಿಸ್ತಾ ಇದೆ, ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧಕ್ಕೆ ಅವಣಿಸ್ಕೊಳ್ತಾ ಇದೆ, ಒಂದು ಕಡೆ ಚೀನಾ ನಮ್ಮ ದೇಶದ ವಿರುದ್ಧವಾಗಿ ಇದೆ, ಒಂದು ಕಡೆ ಬೇರೆ ಶತ್ರು ರಾಷ್ಟ್ರಗಳು ಸುತ್ತಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಸಮರ್ಥವಾದಂತಹ ವ್ಯಕ್ತಿ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತೇಳಿ ಅವ್ರನ್ನ ಅಧಿಕಾರಕ್ಕೆ ತರ್ತಾರೆ. ಅವರ ಅಧಿಕಾರಕ್ಕೆ ತಂದ ಒಂದೇ ವರ್ಷದಲ್ಲಿ ಪಾಕ್ ಯುದ್ಧವನ್ನು ಪ್ರಾರಂಭಿಸುತ್ತೆ. ಗೊತ್ತಿತ್ತು ನಮ್ಮ ಭಾರತ ದೇಶಕ್ಕೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅರವ ಸಾರಿ ಅರವತ್ತೈದರಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇಂಡೋ ಪಾಕ್ ಯುದ್ಧ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಮ್ಮ ಸೈನ್ಯ ಸೋತು ಹೀನಾಯವಾಗಿ ತನ್ನ ಒಂದು ಆತ್ಮಸ್ಥೈರ್ಯವನ್ನು ಕಳ್ಕೊಂಡಿತ್ತು. ಅದರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಾರೆ, ಜೈ ಜವಾನ್ ಅಂತ ಹೇಳ್ತಾರೆ. ಅದೇ ರೀತಿ ರೈತರ ಹತ್ರ ಹೋಗಿ ಜೈ ಕಿಸಾನ್ ಅಂತ ಹೇಳ್ತಾರೆ. ಈ ದೇಶವನ್ನು ಕಾಪಾಡುವಂತವರು ರೈತರು ಮತ್ತು ಸೇನಾಧಿಕಾರಿಗಳು ನೀವೇ. ಈ ಭಾರತ ದೇಶ ಸ್ವತಂತ್ರಕ್ಕೋಸ್ಕರ ಎಷ್ಟು ಜನ ಮಹಾನ್ ಪುರುಷರು ಹೋರಾಟ ಮಾಡಿದ್ದಾರೆ, ಲಕ್ಷಾಂತರ ಜನ ಗಲ್ಲಿಗೇರಿದ್ದಾರೆ, ಭರತ ಮಾತೆಯನ್ನು ಉಳಿಸಿದ್ದಾರೆ. ಅವರ ಸುಪುತ್ರರು ನೀವು, ಅವರ ವಂಶದವರು ನೀವು. ಹೋರಾಟವನ್ನು ಮಾಡಿ, ಹೋರಾಟವನ್ನು ಮಾಡಿ ಪಾಕಿಸ್ತಾನ ನಮಗೆ ಏನು ಲೆಕ್ಕ ಇಲ್ಲ ಅಂತ ಹೇಳಿ ಹುರಿದುಂಬಿಸ್ತಾರೆ. ಆತ್ಮಸ್ಥೈರ್ಯ ಕಳ್ಕೊಂಡಿದ್ದಂತ ನಮ್ಮ ಸೈನ್ಯ, ಸೋತಿದ್ದಂತ ನಮ್ಮ ಸೈನ್ಯ ಕೇವಲ ಒಂದೇ ವರ್ಷದಲ್ಲಿ ಕೆಲವೇ ದಿನಗಳಲ್ಲಿ ಚೇತರಿಸ್ಕೊಂಡು ಪಾಕ್ಗೆ ಬಗ್ಗು ಬಡಿತ್ ನೋಡಿ. ಪಾಕ್ ಅಂದ್ರೆ ಅದು ಕೊನೆಗೆ ಅದು ಅಯ್ಯೋ ಸಾಕಪ್ಪ ನಮ್ಮ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳಿ ಅಮೆರಿಕ ಹತ್ರ ಹೊಡೋಯ್ತು, ರಷ್ಯಾ ಹತ್ರ ಹೊಡೋಯ್ತು. ಕೊನೆಗೆ ರಷ್ಯಾ ಕರ್ಸ್ಕೊಳ್ತಾರೆ ಅವರನ್ನ ತಾಷ್ಕಂಟ್ಗೆ. ಅಂದ್ರೆ ಇಷ್ಟರ ಮಟ್ಟಿಗೆ ಪ್ರಭಾವಿತವಾಗಿ ಹೋರಾಟ ಮಾಡ್ಲಿಕ್ಕೆ ನಮ್ಮ ಸೈನಿಕರ ಕಾರಣ ಯಾರು ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರಲ್ಲಿ ಜಾತೀಯತೆ ಅನ್ನೋದು ಇರಲಿಲ್ಲ. ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾಗಿ. ಅವ್ರ ಮನೆಗೆ ಒಬ್ಬ ದುರ್ಬಲ, ಜಾತಿ ಹೆಸರು ಹೇಳಲ್ಲ, ಇದೇನು ದಲಿತರಂತ ನಾವೇನ್ ಹೇಳ್ತೀವಿ, ಆ ವ್ಯಕ್ತಿ ಒಬ್ಬ ಸ್ನೇಹಿತ ಇರ್ತಾನೆ.
ಹೋಗಿ ನನ್ಗೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ, ನನಗೆ ಹಣದ ಸಹಾಯ ಬೇಕು ಅಂತ ಕೇಳ್ತಾರೆ. ಅವ್ರಿಗೆ ಬಹಳ ನೋವಾಗುತ್ತೆ. ಪ್ರಧಾನಿ ಆಗಿರ್ತಾರೆ, ಆದ್ರೆ ಸಹಾಯ ಮಾಡೋ ಸ್ಥಿತಿ ಇಲ್ಲ. ಆ ವ್ಯಕ್ತಿ ಏನ್ ಅನ್ಕೊಳ್ತಾರೆ, ಸರ್ಕಾರದ ಹಣ ತಕ್ಕೊಳ್ಬೋದೇನೋ ಅನ್ಕೊಳ್ತಾರೆ. ಇವ್ರು ತೆಗಿಯಲ್ಲ, ಸ್ವಂತಕ್ಕೆ ಉಪಯೋಗಿಸ್ತಿರ್ಲಿಲ್ಲ. ಕೊನೆಗೆ ಏನ್ ಮಾಡೋದು ಏನ್ ಮಾಡೋದು ಅಂತ ಪೇಚಾಡ್ತಾ ಇರುವಾಗ ಅವ್ರು ಕಾಫಿ ಕುಡ್ ಕುಡಿಯಕ್ ಕೊಟ್ಟಿರ್ತಾರೆ, ಅಲ್ಲಿ ರೂಮಲ್ಲಿ ಪೇಚಾಡ್ತಾ ಇರ್ತಾರೆ. ಹೆಂಡತಿ ಈ ದೃಶ್ಯವನ್ನ ನೋಡ್ತಾಳೆ. ನೋಡ್ಬಿಟ್ಟು ನೀವೇನೋ ಬೇಸರ ಮಾಡ್ಕೋಬೇಡಿ, ನನ್ನ ಹತ್ರ ಹಣ ಇದೆ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಅಂದ್ರೆ ಬಹಳ ಕಷ್ಟದಲ್ಲಿರುವಂತಹ ಒಬ್ಬ ದಲಿತ ಸ್ನೇಹಿತನಿಗೆ ಇವರು ಸಹಾಯ ಮಾಡಿದ್ರಲ್ಲ. ಇವರಲ್ಲಿ ಜಾತೀಯತೆ ಮನೋಭಾವ ಇದ್ದಿದ್ರೆ ಅವ್ರನ್ನ ಒಳಕ್ಕೂ ಸೇರಿಸ್ತಿರ್ಲಿಲ್ಲ, ಕಾಫಿನೂ ಕೊಡ್ತಿರ್ಲಿಲ್ಲ, ಸಹಾಯನೂ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿ ಮಾಡಿದ್ರಲ್ಲ. ಅದೇ ರೀತಿ ಈ ದೇಶಕ್ಕೊಬ್ಬ ಶ್ರಮಿಕ ವರ್ಗ ಅಂತಂದ್ರೆ ದಲಿತರಾದಂತಹ ರೈತರು, ಅವರು ಈ ದೇಶದ ಬೆನ್ನೆಲುಬು. ಅದಕ್ಕೋಸ್ಕರನೇ farmer is the backbone of our nation, Jai Kisan ಅಂದ್ರು. ಅಂದ್ರೆ ಜಾತೀಯತೆಯನ್ನು ತೋರಿಸದೆ ಯಾರು ಈ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಈ ದೇಶಕ್ಕೆ ದುಡಿತಿದ್ದಾರೆ, ಅವರೇ ಮಹಾನ್ ವ್ಯಕ್ತಿಗಳು ಅಂತ ಸಾರದಂತ ಮಹಾನ್ ಪುರುಷ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಈ ತರದ ಹಲವಾರು ಗುಣಗಳನ್ನ ಇವರಲ್ಲಿ ನಾವು ಕಾಣ್ಬೋದು. ಇವರಲ್ಲಿದ್ದಂತ ಮತ್ತೊಂದು ಗುಣ ಅಂತಂದ್ರೆ, ಅವರ ಮಗ ತುಂಬಾ ಕಾಡಿಸ್ತಾ ಇರ್ತಾನೆ, ಅಪ್ಪ ನಂಗೊಂದು ಕಾರ್ ಬೇಕು, ಅಪ್ಪ ನಂಗೆ ಕಾರ್ ಬೇಕು, ನೀವು ಪ್ರಧಾನಿ ಆಗಿದ್ದೀರಾ, ಒಂದು ಸರ್ಕಾರದಿಂದಾನೇ ಒಂದು ಕಾರ್ ತಕ್ಕೊಟ್ಬಿಡಪ್ಪ ಅಂತಾನೆ. ಇಲ್ಲಪ್ಪ ಇಲ್ಲಪ್ಪ, ಒಲ್ಲಿ ಸರ್ಕಾರದ ಕಾರ್ನಲ್ಲಿ ನನ್ಗೆ ಓಡಾಡಕ್ ಕೊಡಪ್ಪ, ಇಲ್ಲಪ್ಪ ಕೊಡಲ್ಲಪ್ಪ. ಕೊನೆಗೆ ಒಂದು ಸಾರಿ ನನ್ನೊಂದಷ್ಟು ದೂರ ಡ್ರಾಪ್ ಮಾಡಪ್ಪ ಅಂದ್ರೆ, ಆಯ್ತಪ್ಪ ಬೇಕಾದ್ರೆ ನಾನು ನನ್ನ ಸರ್ಕಾರಿ ಕೆಲಸದ ನಿಮಿತ್ತ ಹೋಗ್ತಾ ಇದ್ದೀನಿ, ಬೇಕಾದ್ರೆ ಬಿಡ್ತೀನಿ ಅಂತೇಳಿ ಅಲ್ಲಿ ಬಿಡ್ತಾರೆ. ಅವ್ರು ಬಹಳ ಆಸೆ ಆಗ್ಬಿಡುತ್ತೆ, ಕಾರ್ ಇಷ್ಟು ಚೆನ್ನಾಗಿರುತ್ತಾ, ಒಳಗಡೆ ಕೂತ್ಕೊಂಡು ಹೋಗ್ತಾ ಇದ್ರೆ ಇಷ್ಟು ಚೆನ್ನಾಗಿರುತ್ತಾ ಅಂತ, ನಂಗೆ ಕಾರ್ ಬೇಕೇ ಬೇಕು ಅಂತ ಹಠ ಹಿಡಿತಾನೆ. ಆಗ ತನ್ನ ಪಿ ಎನ್ ಕರೀತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿ ಆಗಿರ್ತಾರೆ. ಆ ಕಾರಿನ ಬೆಲೆ ಎಷ್ಟು ಅಂದಾಗ ಹನ್ನೆರಡು ಸಾವಿರ ರೂಪಾಯಿ ಸ್ವಾಮಿ ಅಂತಾನೆ. ಅವ್ರ ಹತ್ರ ಎಲ್ಲ ಹುಡುಕಿ ಅವರ ಬಂದಂತ ಸಂಬಳ ಎಲ್ಲ ಶೇಖರಿಸಿದ ದುಡ್ಡೆಲ್ಲ ನೋಡಿದ್ರೆ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಇನ್ನು ಎಂಟು ಸಾವಿರ ಬೇಕು. ಅವರ ಆಪ್ತ ಸಹಾಯಕ ಹೇಳ್ತಾನೆ, ಏನ್ ಸರ್ ಕಾರ್ ಬೇಕಾದ್ರೆ ಹೇಳಿ, ಎರಡು ಕಾರಲ್ಲ ಮೂರು ಕಾರ್ ಬಂದು ನಿಮ್ಮ ಮನೆ ಹತ್ರ ನಿಲ್ಲುತ್ತೆ, ಸರ್ಕಾರನೇ ಇದು ಮಾಡುತ್ತೆ. ಇಲ್ಲ ಇಲ್ಲ ಇಲ್ಲ, ಹಾಗಾದ್ರೆ ಒಂದು ಹೇಳಿಕೆ ಕೊಡಿ, ಕೋಟಿ ಕೋಟಿ ದುಡ್ಡು ನಿಮ್ಮ ಮುಂದೆ ಬೀಳುತ್ತೆ, ಸಾಕಷ್ಟು ಜನ ಬಂದು ನಿಮ್ಗೆ ದುಡ್ಡು ಕೊಡ್ತಾರೆ. ಇಲ್ಲ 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 ಇಲ್ಲ, ಹಾಗಾದ್ರೆ ಕಾರ್ ಕೊಡಿಸಲ್ವಾ, ಕಾರ್ ಕೊಡಿಸ್ಬೇಕು, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವರೊಂದು ಅವರೇ ಒಂದು ಸಲಹೆ ಹೇಳ್ತಾರೆ, ನೋಡಪ್ಪ ಒಂದು ಬ್ಯಾಂಕ್ನಲ್ಲಿ ನಾನು ಸೈನ್ ಹಾಕ್ತೀನಿ, ನಂಗೆ ಸಾಲ ಕೊಡ್ಲಿ, ಎಂಟು ಸಾವಿರ ರೂಪಾಯಿ ಸಾಲ ಕೊಡ್ಲಿ, ನಾನು ಸಾಲ ತೀರಿಸ್ತೀನಿ ಅಂತ. ಬ್ಯಾಂಕಿಗೆ ಹೋಗಿ ಅವರ ಹೆಸರಿನಲ್ಲಿ ಸಾಲ ತಗೊಂಡು ನಾಲ್ಕು ಸಾವಿರಕ್ಕೆ ಎಂಟು ಸಾವಿರ ಸೇರಿಸಿ ಹನ್ನೆರಡು ಸಾವಿರ ಕಾರ್ ತೆಗೆದು ಮಗನ್ ಕೊಡ್ತಾರೆ. ಎಂತಹ ಒಂದು ಪ್ರಾಮಾಣಿಕತನ ದಯವಿಟ್ಟು ಆಲೋಚನೆ ಮಾಡಿ. ಇಂದಿನ ದಿನಗಳಲ್ಲಿ ನನಗೆ ಆಸ್ತಿ ಬೇಕು, ನನ್ನ ಹೆಂಡತಿಗೆ ಆಸ್ತಿ ಬೇಕು, ನನ್ನ ಮಕ್ಕಳಿಗೆ ಆಸ್ತಿ ಬೇಕು, ನೂರಾರು ತಲೆಮಾರುಗಳ ತನಕ ಬದುಕುವರೆಗೂ ನನ್ನ ಸಂತತಿಯವರು ಚೆನ್ನಾಗಿರ್ಬೇಕು ಅಂತ ಹೇಳಿ ಕೋಟಿ ಕೋಟಿ ಹಣವನ್ನ ಮಾಡಿ, ಸಾವಿರಾರು ಕೋಟಿ ಹಣ ಮಾಡಿ, ಮನೇಲಿ ತಿಜೋರಿಯಲ್ಲಿ ಇಡಕ್ ಜಾಗ ಇಲ್ಲದೆ, ಭಾರತದ ಬ್ಯಾಂಕ್ನಲ್ಲಿ ಇಡಕ್ ಜಾಗ ಇಲ್ಲದೆ ಸ್ವಿಸ್ ಬ್ಯಾಂಕ್ಗಳಲ್ಲಿ ಹಣವನ್ನಿಟ್ಟು ತಮಗೋಸ್ಕರ ದುಡಿತಿ ತಮಗೋಸ್ಕರ ದುಡಿದು ಸ್ವಾರ್ಥಪರರ ರಾಜಕಾರಣಿಗಳ ಮಧ್ಯದಲ್ಲಿ ಇಂಥೊಬ್ಬ ಮಹಾನ್ ವ್ಯಕ್ತಿ ಸರ್ಕಾರದಿಂದ ಕಾರ ಸುಲಭವಾಗಿ ಬರ್ತಿತ್ತು, ಉಚಿತವಾಗಿ ಬರ್ತಿತ್ತು, ಸಾಲವನ್ನು ಮಾಡಿ ಕಾರ್ ತಗೊಂಡು ಮಗನ್ ಕೊಟ್ಟ ಅಂತಂದ್ರೆ ಅವರ ಹೆಸರಲ್ಲಿ ಇವತ್ತು ಒಂದು ಸೈಟ್ ಇಲ್ಲ ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರಿನಲ್ಲಿ.
ಇವತ್ತೆಷ್ಟು ಸಾವಿರಾರು ಸಾವಿರಾರು ಎಕರೆಗಳನ್ನು ಇವತ್ತು ಗುಳು ಮಾಡ್ತಾ ಇದ್ದಾರೆ ರಾಜಕಾರಣಿ. ಇಂತಹ ಭ್ರಷ್ಟ ರಾಜಕಾರಣಿಗಳ ಮಧ್ಯದಲ್ಲಿ ಒಬ್ಬ ಮುತ್ತುವಿನಂತೆ ಮೇಲೆದ್ದು ಬಂದ್ರಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅವ್ರು ನಮ್ಗೆ ಆದರ್ಶ ಅಲ್ವಾ? ಅವ್ರ ಆದರ್ಶನ ತಗೋಬೇಕು. ಈ ತರ ಅವರ ಚರಿತ್ರೆನ ಹೇಳ್ತಾ ಹೋದ್ರೆ ಸಾಕಷ್ಟು ಸಮಯ ಆಗುತ್ತೆ. ಹತ್ತು ನಿಮಿಷ ಹೇಳಿದೆ, ಈಗಾಗಲೇ ಎಂಟು ನಿಮಿಷ ಆಗೋಗಿರುತ್ತೆ. ದಯವಿಟ್ಟು ಕ್ಷಮಿಸಿ, ಎರಡೇ ನಿಮಿಷ. ಇಂತಹ ಪ್ರಾಮಾಣಿಕವಾದಂತಹ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದು ನಮ್ಮ ದುರಂತ, ನಮ್ಮ ಇತಿಹಾಸದ ದುರಂತ, ನಮ್ಮ ಭಾರತದ ದುರಂತ. ಈ ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿದಂಥವ್ರ ಇತಿಹಾಸ ಕಡಿಮೆ. ಈ ದೇಶಕ್ಕೋಸ್ಕರ ಲಕ್ಷಾಂತರ ಜನ, ಆರು ಲಕ್ಷ ಜನರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣಾರ್ಪಣೆಯನ್ನು ಮಾಡಿದ್ರು. ಸೈನಿಕರಲ್ಲ ಸರ್, ಸ್ವಾತಂತ್ರ್ಯ ಹೋರಾಟಗಾರರು. ಎಲ್ಲಿದೆ ಅವ್ರ ಹೆಸರು? ವಾಸುದೇವ ಬಡಿಗೆ ಎಷ್ಟು ಜನ ಗೊತ್ತಿದೆ? ಚಂದ್ರಶೇಖರ್ ಆಜಾದ್ ಎಷ್ಟು ಜನ ಗೊತ್ತಿದೆ? ಸಾವರ್ಕರ್ ಎಷ್ಟು ಜನ ಗೊತ್ತಿದೆ? ಈ ದೇಶಕ್ಕೆ ಉತ್ತಮವಾದಂತಹ ಪ್ರಜಾಪ್ರಭುತ್ವವನ್ನು ಒದಗಿಸ್ಕೊಟ್ಟಂತಹ, ಭಾರತದ ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಅಡಿಗಲ್ಲನ್ನು ಹಾಕಿದಂತಹ ಅಂಬೇಡ್ಕರ್ ಅವರನ್ನು ಎಷ್ಟು ಜನ ನೆನೆಸ್ಕೊಳ್ತಾರೆ? ನಮ್ಮ ಬಾಬಾ ಸಾಹೇಬನನ್ನು ಯಾವ ಸ್ಥಾನದಲ್ಲಿಟ್ಟಿದ್ದಾರೆ? ಈ ದೇಶದಲ್ಲಿ ಪ್ರಥಮ ಸ್ಥಾನ ಯಾರಿಗೋಗಿದೆ? ಸಾಮಾನ್ಯ ಜನರ ನಮ್ಮ ಜೊತೆಯಲ್ಲಿ ಜೋಡಿಸ್ಕೊಂಡವರಾಗೋದ್ರಲ್ಲ. ಸುಮಾರು ಜನ ನಮ್ಮ ಧರ್ಮದಿಂದನೇ ಬೇರ್ಪಡೋರು, ಅಂಥದ್ರಲ್ಲಿ ಜನರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಹೋದ್ರಲ್ಲ. ಈ ದೇಶಕ್ಕೆ ಒಳ್ಳೆ ಆಸ್ತಿ ಭಾರವನ್ನು ಹಾಕೊಟ್ರಲ್ಲ, ಅಂಥವ್ರು ನಾವು ಎಲ್ಲಿಟ್ಟಿದ್ದೀವಿ? ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ವ್ಯಕ್ತಿಗಳನ್ನ ನಾವು ಎಲ್ಲಿಟ್ಟಿದ್ದೀವಿ? ಈ ದೇಶ ಕೇವಲ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ ಸೀಮಿತ ಆಗಿದೆ. ಅಂತಹ ಒಂದು ಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಹೆಸರುಗಳು ಹೇಳಕ್ ಹೋಗಲ್ಲ, ರಾಜಕೀಯ ಆಗುತ್ತೆ, ದಯವಿಟ್ಟು ಬೇಡ. ಹಾಗಂತೇಳಿ ನಾನು ಯಾವುದೇ ಒಬ್ಬ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ. ಈ ಸಂದರ್ಭ ಸಮಯ ಸಿಕ್ಕಾಗ ನಾನು ಬರ್ತೀನಿ, ತಿಳಿಸ್ತೀನಿ. ನಾನು ಹೆಚ್ಚಾಗಿ ಕನ್ನಡ ಕನಕಪುರದಲ್ಲಿ ಇರಲ್ಲ, ತಹಸೀಲ್ದಾರ್ ಸಾಹೇಬ್ರಿಗೆ ಇವತ್ತು ಅಂದಿದ್ದೀನಿ. ನನ್ನನ್ನು ಬೇರೆ ಬೇರೆ ಕಡೆ ಕರೆಸ್ತಾ ಇರ್ತಾರೆ. ಅದು ಒಂದ್ ಕಡೆ ಬೀದರ್, ಒಂದ್ ಕಡೆ ಮಂಗಳೂರು ಕರೆಸ್ತಾ ಇರ್ತಾರೆ. ಕರ್ನಾಟಕ ರಾಜ್ಯ ಮಟ್ಟದ ಜವಾಬ್ದಾರಿ ಇದೆ, ಜೈ ಕರ್ನಾಟಕದಲ್ಲಿ ಬೇರೆ ಬೇರೆ ಕರೆಸ್ತಾ ಇರೋದ್ರಿಂದ ಕಾರ್ಯಕ್ರಮದ ಸಂದರ್ಭದಲ್ಲಿ ಇರಲ್ಲ ಸರ್ ಇಲ್ಲಿ, ದಯವಿಟ್ಟು ಕ್ಷಮಿಸಿ. ಕನಕಪುರಕ್ಕೆ ಬಂದಾಗ ಇದ್ದಾಗ ಖಂಡಿತ ಬರ್ತೀನಿ. ಬಂದಾಗ ಏನಾದ್ರು ಒಂದಷ್ಟು ವಿಷಯ ತಿಳಿಸ್ತೀನಿ, ದಯವಿಟ್ಟು ಅವಕಾಶ ಮಾಡಿಕೊಡಿ. ಹೀಗೆ ಎರಡನೇ ಪ್ರಧಾನಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಶ್ರಮಿಕರು ಯಾರಿದ್ದಾರೆ, ಜೈ ಕಿಸಾನ್ ಜೈ ಜವಾನ್, ಎಲ್ಲರೂ ಒಂದೇ, ಅವರಿಂದನೇ ಈ ದೇಶ ಅನ್ನೋಂಥದ್ದನ್ನ ಮುಂದಿಡ್ತಾ ಅವರು ಈ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಈ ದೇಶವನ್ನ ಮುನ್ನಡೆಸಿದ್ರು, ನಮ್ಮ ಸೈನಿಕರನ್ನ ಮುನ್ನಡೆಸಿದ್ರು, ಪಾಕಿಸ್ತಾನ ಸರಿಯಾದ ಬುದ್ಧಿ ಕಲಿಸಿದ್ರು. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಾಷ್ಕ್ಯಾಂಟ್ ಅಂತ ಒಪ್ಪಂದ ನಡೆಯುತ್ತೆ. ರಷ್ಯಾ ದೇಶಕ್ಕೆ ಕರೆಸ್ಕೊಳ್ತಾರೆ. ಏನು ಆ ಒಪ್ಪಂದ ನಮ್ಮ ದೇಶದಲ್ಲಿ ಮಾಡಕ್ಕಾಗ್ಲಿಲ್ವಾ? ರಷ್ಯಾಗೆ ಕರೆಸ್ಕೋಬೇಕಿತ್ತ? ದಯವಿಟ್ಟು ಇದನ್ನು ಸ್ವಲ್ಪ ಕೂಲಂಕಷವಾಗಿ ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ, ಇಲ್ಲಾಗ್ಲಿಲ್ಲ ಮನೆಗಾದ್ರೂ ಯೋಚನೆ ಮಾಡಿ. ತಾಷ್ಕ್ಯಾಂಟ್ ಒಪ್ಪಂದಕ್ಕೆ ಸೈನ್ ಹಾಕ್ಸಿರ್ತಾರೆ. ಆ ಸೈನು ಯಾರ್ದೋ ಏನೋ ಗೊತ್ತಿಲ್ಲ, ಕೊನೆಗೆ ವಿರಾಮ ಕೊಡಬೇಕು, ಕದನ ವಿರಾಮ ಕೊಡಬೇಕು, ಆಯ್ತಲ್ಲ, ಪಾಕಿಸ್ತಾನಕ್ಕೆ ಸ್ವಲ್ಪ ಸಹಾಯ ಮಾಡಬೇಕು ಅನ್ನೋಂಥದ್ದು ಕೂಡ ಇರುತ್ತೆ. ಮಾರನೇ ದಿನ ಅವ್ರು ಎದ್ದೇ ಇಲ್ಲ.
ಸರಿ, ಒಬ್ಬ ವ್ಯಕ್ತಿ, ಒಬ್ಬ ಪ್ರಧಾನಿ ಆದಂತವ್ರು ಸತ್ರು ಅಂತಂದ್ರೆ ಶವ ಪರೀಕ್ಷೆ ಮಾಡೋದು ಬೇಡವಾ? ಒಬ್ಬ ಸಾಮಾನ್ಯ ವ್ಯಕ್ತಿ ಸತ್ರೆ ಶವ ಪರೀಕ್ಷೆ ಮಾಡ್ತಾರೆ. ಆದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸತ್ತಿದ್ದಕ್ಕೆ ಯಾಕೆ ಶವ ಪರೀಕ್ಷೆ ಮಾಡ್ಲಿಲ್ಲ? ಭಾರತಕ್ಕೆ ಬಂದ ತಕ್ಷಣ ಅವ್ರು ಏನ್ ಮಾಡ್ಬೇಕೋ ಆಯ್ತು, ಮುಗೀತು. ಇಂತಹ ದೌರ್ಭಾಗ್ಯ ನಮ್ಮ ದೇಶದ್ದು. ಆದ್ರೂ ಸಹಿತ ಅವರ ಹೋರಾಟ, ಅವರ ದೇಶಭಕ್ತಿ, ಈ ದೇಶಕ್ಕೋಸ್ಕರ ದುಡಿದಂತ ಮಹಾನ್ ವ್ಯಕ್ತಿಗಳ ಇತಿಹಾಸ ನಮ್ಮ ಕಣ್ಮುಂದೆ ಇದೆ. ನಾವು ಆ ರೀತಿ ಆದಾಗ ಇವತ್ತಿಗೂ ಸಹ ಪೂಜೆ ಮಾಡುವಂತ ವ್ಯಕ್ತಿಗಳನ್ನ ನಾವು ಆಗ್ತೀವಿ. ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪೂಜೆ ಮಾಡುವಂತ ವ್ಯಕ್ತಿಗಳಾಗ್ತೀವಿ. ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಆಸ್ತಿ ಮಾಡಿಟ್ಟಂತವ್ರು ಖಂಡಿತ ಮುಂದಿನ ಜನಾಂಗ ಪೂಜೆ ಮಾಡಲ್ಲ. ಇತಿಹಾಸ ಸ್ಮರಿಸ್ಕೋಬೇಕಾದ್ರೆ ಅವರ ಕೆಲಸವನ್ನು ಕಿಂಚಿತ್ತಾದ್ರೂ ನಾವು ಮಾಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಆ, ಇವತ್ತು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಆ, ಜನ್ಮದಿನಾಂತ ಜನ್ಮ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಆ, ಎಲ್ಲರಿಗೂ ನಾನು ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಹೇಳಿದೆ, ನಾನು ಭಾಷಣ ಮಾಡಬೇಕಪ್ಪ, ಒಂದು ಎರಡು ಪೇಜ್ ಬರ್ಕೊಡು ಅಂತ ನಮ್ಮ ಕೇಸ್ ವರ್ಕರ್ಗೆ ಹೇಳಿದೆ. ಬರ್ಕೊಟ್ರೆ ಎರಡೆರಡು ಪೇಜು, ಹತ್ತತ್ತು ಪೇಜಿಗಾಗೋಷ್ಟು ನಮ್ಮ ಕೃಷ್ಣಪ್ಪನವರು, ನಮ್ಮ ಗಿರಿಯಪ್ಪನವ್ರಿಗೆ ಈಗಾಗಲೇ ಮಾತಾಡ್ಬಿಟ್ಟಿದ್ದಾರೆ ಅವರು. ಇದು ಬೇಡ ಇದು. ಹಂಗಾಗಿ ಈಗಾಗಲೇ ಲೇಟ್ ಆಗಿದೆ. ಆ, ನಾವಿವತ್ತು ಆ, ಅಹಿಂಸಾ ದಿನಾಚರಣೆಯನ್ನು ಸಹ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಅವರ ಅಹಿಂಸೆಯಿಂದಲೇ ನಾವು ಇವತ್ತು ಸ್ವತಂತ್ರವನ್ನು ಪಡ್ಕೊಂಡಿದ್ದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಗಬೇಕಾದ್ರೆ ಅವರು ಸುಮಾರು ನಾನ್ನೂರು ಐನೂರು ವರ್ಷಗಳಷ್ಟು ಬ್ರಿಟಿಷರು ಆಳ್ವಿಕೆಯಿಂದ ಅದನ್ನು ಹೋಗಲಾಡಿಸಿ ನಮಗೆ ಇವತ್ತು ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಅವರ ಆದರ್ಶಗಳನ್ನು ನಮ್ಮ ಇವರ ಇಂಥವರ ಭಾಷಣಗಳನ್ನೇ ನಾವು ಕೇಳ್ಬೋದು, ಅವರ ಆದರ್ಶಗಳನ್ನು ನಾವು ಪಾಲಿಸಲೇಬೇಕಾಗ್ತದೆ. ಹೌದು, ಅಹಿಂಸೆ ಯಾಕೆ ಅಂದರೆ ಇವತ್ತು ಆ, ಏನು ಮಾಡ್ಬಾರ್ದು, ಮಟನ್ನು ಚಿಕನ್ ಏನು ಇವತ್ತು ತಿನ್ನಬಾರ್ದು ಅಂತಲ್ಲ, ಇವತ್ತು ಯಾವುದೇ ಅಹಿಂಸೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಇವತ್ತು ಆ, ನಮ್ಮ ಪಟ್ಟಣಗಳಲ್ಲಿ ಅಥವಾ ನಮ್ಮ ಭಾರತಾದ್ಯಂತ ಆ, ಮಟನ್ ಅಂಗಡಿಗಳನ್ನು, ಮದ್ಯಪಾನವನ್ನು ಸೇವಿಸಬಾರ್ದು ಅನ್ನೋ ದೃಷ್ಟಿಯಿಂದ ಆ, ನಾವಿವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ದಾರೆ, ಅದನ್ನು ನಾವು ಗಮನಿಸಿ ಅದನ್ನು ಕ್ಲೋಸ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡೋಣ ಹಾಗಂತ ಹೇಳ್ತಾ, ಈಗಾಗಲೇ ನಮ್ಮ ಕೃಷ್ಣಪ್ಪನವ್ರು ಗಿರಿಯಪ್ಪನವರು ಸಾಕಷ್ಟು ವಿಚಾರಗಳನ್ನು ತಮ್ಗೆ ಹೇಳಿದ್ದಾರೆ. ಆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆಯ ಆ, ಶುಭಾಶಯಗಳನ್ನು ಕೋರ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.